ಮಗನ್ಕ ಕಾಲಿಗೆ ಮೂರ್ತಿ ಸಾಲದು, ಕಣ್ಗುಡ್ಡಿಗೆ ಕಿತ್ತಾಕ್ಬಿಡ್ಬೇಕು. ಆ ಕೆಲಸ ಇವಾಗ ನಾನು ಮಾಡ್ತೀನಿ. ಅಯ್ಯ, ನೀನು ಕಿತ್ತೋದ್ ಮಕ್ ನನ್ನ ಎಕಡಾಗ್ತು ಅದೇನಂತ ಬೊಗಳು ಸಾಯೆ. ಆವಾಗಿಂದ ಬಂದಿಲ್ಲ ಆರ್ಭಟ ಮಾಡ್ತಾವಳೆ. ನಿಂಕಂತಕ್ಕೂ ಮಾಡಕ್ ಉದ್ಯೋಗ ಇಲ್ಲ. ಅವ್ನು ಸಂಪಾದನೆ ಮಾಡ್ಕೊಂಬಂದು ಹಾಕ್ತಾನೆ, ತಿನ್ಬಿಟ್ಟು ತಿನ್ಬಿಟ್ಟು ಮನೆ ಮನೆ ತಿರ್ಗೋದ್ ನೀನು. ನಮ್ಮ ಕೆಲಸದ ಹೇಳಲೇ. ಅಲ್ಲ, ನಾನು ಸ್ನಾನ ಮಾಡ್ತಾ ಇದ್ರೆ ಬಂದು ಬಗ್ಗಿ ಬಗ್ಗಿ ನೋಡ್ತಾವನೆ. ಇವನ್ ಕೈಲಿ ಬರ್ಬಾರ್ದು ಬಂದಿರೋದು. ಏನು ಕೆಲಸ ಹೇಳಿ ಇವನ್ಕ? ಹಾಂ, ಏನು ಕೆಲಸ ನಮ್ಮನೆ ಹತ್ರ? ನಾವೇನೋ ತಡಿಕೆ ಹಂಗೆ ಕಟ್ಕೊಂಡು ಅದ್ರಾಗ ನೀರು ಕಾಯಿಸ್ಕೊಂಡು ನೀರು ಹಾಕಂತೀರಿ. ಬಂದ್ಬಿಟ್ಟು ಆ ತಡಿಕೆಗಾರ ಹಂಗೆ ವಾರ ಮಾಡ್ಬಿಟ್ಟು ನೋಡ್ತಾವನೆ. ನಾನು ಒಲೆ ಊದ್ತಾ ಇದ್ರೆ ಇನ್ನೂ ಸ್ನಾನ ಮಾಡಿಲ್ಲ, ಒಲೆ ಊದ್ತಾ ಇದ್ನಿ. ನೋಡಬಿಡ್ಕೆ ಇವನು ಏನು ಕೆಲಸ ಮಾಡ್ತಾ ಇರೋದು ಇವನು? ಹಾಂ, ಅದೆಷ್ಟು ದಿನಕ್ಕೆ ಬಂದು ನೋಡ್ತಾವನ. ತಂಗಿ ತಂಗಿ ಯಾರು ಕೇಳಿದ್ವಾ? ನಮ್ಮ ಯಜಮಾನ್ ಬರಲಿ ಇವತ್ತು. ನಿಮ್ಗೆಲ್ಲ ಗಾಚಾರ ಕಾಣಿಸ್ತಿದ್ರೆ ಅವಾಗ ಕೇಳುವ. ಹೌದೇನ್ಲೇ ಲೇ, ಹೌದೇನಾ? ಅಯ್ಯೋ ದೇವಸರಿಗೆ ಇಲ್ಲಮ್ಮ. ಹ್ಞೂ, ಅದೇನೋ ಸರ್ಸರ ಅಂತ ಇತ್ತು, ಆಗಿ ಹೋಯ್ತೇನೋ ಅಂತ ನೋಡಿದ್ನಷ್ಟೇ. ಅದ್ರ ನಾಗರವು. ಹ್ಞೂ, ದೇವಸದ್ಗೆ ಇಲ್ಲ. ಅಯ್ಯಮ್ಮನ್ ಸ್ನಾನ ಮಾಡ್ತಾಳೆ ಅಂತ ನಂಗೆ ತಿಳಿಯೇ ತಿಳಿತಮ್ಮ. ಮೋ ನಿನ್ನಾಳೆಗು ಮೋ. ನನ್ನ ಮ್ಯಾಗ ಹಣೆ ಇಕ್ಕಿದೆ ಅಂದ್ರೆ ಅದೇ ಕರ್ದಂಗೆ ಮಗ ಕಿತ್ತೋಗಂಟ ಹಾಕ್ಬಿಡ್ತೀನಿ. ಥೂ ಮಾನ ಮರ್ಯಾದಿಲ್ದ ಮಾನ್ಗೆಟ್ಟೋನೆ. ಇವಾಗ ಮಾತಾಡೆ ಲೇ ಚಂದ್ರಿ, ಮಾತಾಡಿ ಇವಾಗ. ಅಕ್ಕ ನೀನು ಹೋಗು, ಹೇಳಿದ್ಯಲ್ಲ ನಾನು ಮಾತಾಡ್ತೀನಿ ಹೋಗು. ಏನೇ ಮಾತಾಡೋದು? ಏನು ಮಾತಾಡೋದು? ನಿಮ್ಮಂಗೆ ದೊಡ್ಡ ದೊಡ್ಡ ಮನೆಗಳಾಗ ಬಚ್ಚಲ ಮನೆಗೆ ಕಟ್ಕೊಂಡು ಜೀವನ ಮಾಡ್ತಾವ್ರೇನು ಎಲ್ಲರೂ? ಏನೋ ನಾವು ತೆಂಗಿನಗರಿಗ್ಲಾಗ ಏನೋ ಹಂಗೆ ತಡ್ಕೊಂಡು ಕಟ್ಕೊಂಡು ಸ್ನಾನ ಮಾಡ್ತಾಯಿದ್ರೆ ಇವನು ಅದೆಷ್ಟಿಂದ ಬಂದು ಬಂದು ಹಿಂಗೆ ಬಗ್ ನೋಡ್ತಾವನ. ನಾನು ಇವತ್ತು ನೋಡಿದ್ನೆ. ಇಲ್ಲ, ಇವನ್ನಂತೂ ಸುಮ್ಮನೆ ಬಿಡಲ್ಲ. ಸಾಯಂಕಾಲ ನಮ್ಮ ಯಜಮಾನ್ ಕರ್ಕೊಂಡ್ ಬರ್ತೀನಿ. ಕೆಲ್ಸದಿಂದ ಬರೋ ತಡ ಕರ್ಕೊಂಬರಿಲ್ಲ ನಿಮ್ಮ ಮನೆ ಹತ್ರಕ್ಕ. ನನ್ನ ಹೆಸರು ಅನ್ಸೀನಿ ಅಲ್ಲ, ನೋಡ್ತಾ ಇರೋ. ಅಯ್ಯೋ ಸುಪ್ನಾತಿ ಸುರುಪ್ನಕ್ಕಿ ಎಲ್ಲ ನಾವು ಕಳ್ಳಿ ಹೋಗಿ ನಿಮ್ಮ ಯಜಮಾನ್ ನಿನಗೆ ಕರ್ಕೊಂಬರೋದು? ಅವ್ನು ಹೇಳ್ಕೊಂಡಿಗೆ ಕುಡ್ಕನು ಕೈಯೋ ಕಾಲ ತಿರುಗ್ಬಿಟ್ಟಾನು. ಕಾಲುಗಳು ಇಲ್ಲಮ್ಮ, ಕಾಲುಗಳು ಹೊಲ್ಟೋಗವೆ, ಕೈಗೆ ಮಾತ್ರ ಇರೋದು. ಥೂ ನೀನು ಬಾಯ್ಕ ಮಣ್ಣಾಕ. ಬರಲಿ ನಮ್ಮ ಯಜಮಾನ್ ಸಾಯಂಕಾಲ ಕರ್ಕೊಂಬರ್ತೀನಿ. ಹ್ಞೂ, ಏನು ಬಂದಿರೋದು ನಿಂಕ? ಬರಬಾರ್ದು. ಏನು ಹೇಳಿ ಬಂದಿರೋದು ನಿಂಕ? ಎಲ್ಲರ ಕೈಗೂ ಚಪ್ಪಲಿ ಏಟು ಪರ್ಕಿಗ್ಲೇಟು ತಿಂತೀಯಾ? ನಿಂಕೇನು ಮಾನ ಮರ್ಯಾದೆ ಇಲ್ಲ? ಕಾಲುಗಳಿಲ್ಲ, ಕಾಲುಗಳಾಗ ಜರ್ಕೊಂಡ್ ಜರ್ಕೊಂಡು ಅಲ್ಲಿ ಗಂಟ ಹೋಗಿದೆಯಲ್ಲ, ಏನು ಬಂದಿರೋದು ನಿಂಕ? ಲೇಶ್ ಅಂದ್ರೆ ಅದು ಏನು ಸರ್ ಸರ ಸರ್ ಸರ ಅಂತಾಯ್ತು, ಅವಾಗಿ ಹೋಗ್ಬಿಡ್ತೇನೋ ಪಾಪ ಅನ್ಸಿ ಅಮ್ಮನ ಕಚ್ಗಿಚ್ಬಿಟ್ಟಾತು ಅಂತ ಬೊಕ್ಕಿ ನೋಡಿದ್ನಮ್ಮ ಅಷ್ಟೇ. ನಾನು ಬಗ್ಗಿನೂ ನೋಡಿಲ್ಲಮ್ಮ. ಈ ತೆಂಗಿನಕಾಯಿಗಳಿತ್ತಲ್ಲ ಅದ್ರಾಗ ಅಷ್ಟ ತಳ್ಬಿಟ್ಟ ಪಕ್ಕಕ್ಕ ಹಂಗೆ ಬಗ್ಗಿ ನೋಡಿದ್ನಿ. ಹ್ಞೂ, ಏನ ಮಾಡ್ಬೇಕು ನಿನ್ನ? ಏನು ಮಾಡ್ಬೇಕು ನೀನು ಹೇಳು. ಇನ್ನೆಂಥ ಶಿಕ್ಷೆ ಕೊಡ್ಬೇಕು ನಿಂಕ? ಅವಳು ಹೇಳ್ದಂಗೆ ಕಣ್ಣು ಗುಟ್ಟುಗ್ಲೇ ಕಿತ್ತಾಕ್ಬೇಕು ನಿಂಕ. ಹ್ಞೂ, ಕಾಲುಗಳು ಹೋದ್ವು, ಇವಾಗ ಕಣ್ಣುಗಳಿಲ್ಲ ಅಂತಂದ್ರೆ ಆರಾಮಾಗಿ ಬಿದ್ದಿರ್ತೀಯ ಮನೆ ಹತ್ರ. ಸಾಯಂಕಾಲ ಅವಳ ಗಂಡ ಬರ್ತಾನೆ ಹೇಳು, ನನಗೇನಾಗಬೇಕು? ನಾವಿಬ್ರು ಒಳಗೋಗಿ ಸೇರ್ಕೊಂತೀರಿ. ಅವ್ನ ಕಾಲಲ್ಲಿ ಇಟ್ಕೊಂಡು ಬಟ್ಟೆಗೆ ಹೋಗ್ದಂಗೆ ಒಗ್ದು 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 ಹಾಕ್ತಾನೆ. ಬಡ್ಕೊಂಡ್ರು ಬಿಡಲ್ಲ ಅವನು. ಅವನು ಎಂಥವನಂತ ತಿಳಿಯೋದಲ್ಲ ನಿಂಕ. ಅಮ್ಮ ಹಂಗೆಲ್ಲ ಮಾಡಬೇಡಮ್ಮ, ಹಂಗೆಲ್ಲ ಮಾಡಬೇಡ. ನಾನು ರೂಮಕ್ಕೆ ಹಾಕ್ಬಿಟ್ಟು ಬಾಕ್ಲಾಕ್ಬಿಡಮ್ಮ. ಹ್ಞೂ, ನಾನು ನಿನ್ನ ಎತ್ತು ಹೋಗಲ್ಲಮ್ಮ, ಎತ್ತು ಹೋಗಲ್ಲ. ಅದೇ ಕಾರು ಮೆಣಸ್ಕ ಯಾರನ್ನ ಬರ್ತಾರೇನೋ ಹ್ಞೂ ಹೋಗಿ ಕೂಗೋಣ ಅಂತ ಹೋಗಿದ್ದಷ್ಟೇ ನಮ್ಮ. ಆ ಯಮ್ಮನ್ನ ನೋಡ್ಬೇಕಂತ ನಂಗೆ ಮನಸ್ಸಿನಾಗೇ ಇಲ್ಲಮ್ಮ. ನಿನ್ನ ಹಣೆಗೂ ಅಮ್ಮ ಬಾಮ ಇಲ್ಲೇ, ನಿನ್ನ ತಲೆ ಮೇಲೆ ಹಣೆ ಕೇಳ್ತೀನಿ ಬಾಮ. ನನ್ನ ಮೇಲೆ ಆಣೆಗಣ ಇಕ್ಕಿದಿ ಅಂದರೆ ಕೈ ಲೊಟ್ಟಂತ ಬಿಟ್ಬಿಡ್ತೀನಿ. ಬಾ ಒಳಕ, ಬಾ ಒಳಕ. ಕರ್ಕೊಂಡು ನಡಿ, ಕರ್ಕೊಂಡು ನಡಿ. ಆ ರೂಮಕ್ಕ ಬಿಟ್ಟು ನಡಿ. ಅವು ನೀರೊಳಗೆ ಎರಡು ಕೆಂಡಿಗ್ಲ ಎತ್ಕೊಂಬರ್ತೀನಿ. ಮೆಣಸಿನ್ಕಾಯಿ ಇವಾಗ ಯಾಕಂದ್ರೆ ಅವಾಗ ಸರೋತದೆ. ಅಮ್ಮ ಬೇಡಮ್ಮ, ಬೇಡಮ್ಮ, ಬೇಡ ಬೇಡ.
ಬೇಡ ಅಂದ್ರೂ ಇಲ್ಲ, ಬೇಕು ಅಂದ್ರೂ ಇಲ್ಲ. ನೀನೇನಕ್ಕೆ ಹೋಗ್ಬೇಕಾಗಿತ್ತು ಅವಳು ಸ್ನಾನ ಮಾಡೋತ್ರಕ್ಕ? ಏನ ನಿನ್ನ ಕೆಲಸ?
ಹೇಳಿದ್ನಲ್ಲಮ್ಮ, ಹೇಳಿದ್ನಲ್ಲ ನಾನು ಹಿಂಗೆ ಆವತ್ತದೇನೋ ಅಂತ. ದೇವಸ್ಥಕ್ಕೆ ನಂದು ಏನು ತಪ್ಪಿಲ್ಲಮ್ಮ, ಸರ್ಸರ ಅಂತ ಇತ್ತು, ಅದಕ್ಕೆ ನೋಡಿದೆ ಅಷ್ಟೇ ಅಮ್ಮ.
ಅಷ್ಟನಾಗ್ಲಿ ಇಷ್ಟನಾಗ್ಲಿ ಇವತ್ತು ನಿಂಗೆ ಒಂದು ಗತಿ ಕಾಣಿಸೇ ಕಾಣಿಸ್ತೀನ. ಎತ್ಕೊಳ್ಳ ಅವನ, ಎತ್ಕ.
ಚಂದ್ರಿ ಬಿಡೆ ಚಂದ್ರಿ,
ತಳ್ಕೊಂಡು ನಡಿಯೇ, ನಡಿ ತಳ್ಕೊಂಡು. ಅಲ್ಲ, ಎಂಥ ಮೊಂಡು ನನ್ನ ಮಗನಿರ್ಬೇಕು ಇವನು. ಅಬ್ಬಬ್ಬಬ್ಬಬ್ಬ, ನಾನಿಂಥ ಮೊಂಡು ನನ್ನ ಮಗನ ಎಲ್ಲೂ ಕಂಡಿಲ್ಲಪ್ಪ. ಥೂ, ಇವನು ಮಕ್ಕಷ್ಟು ಬೆಂಕಿಕ್ಕ. ಇವನು ಈ ಪಾಡು, ಅವನು ಅಲ್ಲೋಗಿ ಸೇರ್ಕೊಂಡವನು ಬರೇ ಬರ್ನೋಗು. ಅದೇನೋ ಮಾಟ ಮಂತ್ರ ಮಾಡಿಸ್ಬಿಟ್ಟೈತ ಆ ಊರು. ಬರೇ ಬರ್ನು, ನಡಿ ಬರ್ತೀನಿ ನಡಿ ಬರ್ತೀನಿ ಅಂತಾನೆ. ಇಲ್ಲಿ ಮುನುಗಿದ್ರೆ ಅಲ್ಲಿ ತೇಲ್ತಾನೆ.
ಚಂದ್ರಿ ಚಂದ್ರಿ, ನಾನು ನಿನ್ನ ಗಣ್ಣಲ್ಲ, ಬಿಟ್ಬಿಡು ಚಂದ್ರಿ. ಮಾತಾಡಿಕೆ ಅಂದ್ರೆ ಗ್ವಾಮಳಿಸ್ಬಿಡ್ತೀನಿ. ಅಕ್ಕಪಕ್ಕ ತಲೆ ಎತ್ಕೊಂಡು ತಿರ್ಗಾಕತ್ತ ಇಲ್ಲ ನಿನ್ನಿಂದ. ನನ್ನ ಮಕ್ಕಷ್ಟು ಥು, ನಾಚಿಕೆ ಮನ ಮರ್ಯಾದೆ ಏನಾಗಲ್ಲ ನನಗ.
ಕೆಂಡಿಗ್ಲೆತ್ಕೊಂಬರ್ತೀನಿ ರೇ.
ಎತ್ಕೊಂಬತ್ತ ರೂಮಾಗ ಹಾಕಿದ್ದೀನಿ.
ದೋಸ್ತ ದೋಸ್ತ
ಏನ್ ದೋಸ ಅಲ್ಲಿ ಹೋಗಿಲ್ಲ ಅಪ್ಪಂಡಿದ್ರೆ ಅಂಗಡಿ ಕೂಡ ಚಾಕ್ಲೇಟು ಪಾಪನ್ ಪಪ್ಪು ಅದೆಲ್ಲ ತಗೊಂಡು ತಗೊಂಡು ತಿಂದು ತಿಂದು ಬೇರೆ ಅದಾವ ನಂಗೆ ಹೋಗ. ಹಾಂ, ಕಿಕ್ಕೆಲ್ಲ ಇಲ್ದದ ತಿರ್ಗಾ ಓಡಬೇಕು ಅಲ್ಗ.
ದೋಸ್ತ,
ಏನ?
ಇವತ್ತಂತೂ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ ಜ್ಯೋತಿಗೆ ಪ್ರಪೋಸ್ ಮಾಡಬೇಕು ಅಂತ.
ಆ ಲೇ, ನಿಮ್ಮ ಅಮ್ಮ ನಿನ್ನೆ ಇಲ್ಲ ಬಾಯ್ ಬರ್ಕೊಂಬತ್ತಾಳ ಅಷ್ಟೇ ಲೇ. ಹಾಂ.
ಇಲ್ಲ ದೋಸ್ತ, ನಾನು ಪ್ರಪೋಸ್ ಮಾಡೇ ಮಾಡಬೇಕು ಜ್ಯೋತಿಗೆ. ಜ್ಯೋತಿನೇ ನಾನು ಮದುವೆ ಆಗೋದು. ಜ್ಯೋತಿನ ಬಿಟ್ಟರೆ ಇನ್ಯಾರನ್ನೂ ಮದುವೆ ಆಗಲ್ಲ ನಾನು.
ಅಯ್ಯೋ ಹೇಳೋಗಲ್ಲ, ಎದ್ರ ಮನೆ ಜಯಮ್ಮನ ಜಯಮ್ಮನ ಮದುವೆ ಆಗ್ಬಿಡು.
ದೋಸ್ತ, ಕಾಮಿಡಿ ಮಾಡಬೇಡ ದೋಸ್ತ.
ಅಯ್ಯ ನೀನು ಪಾದ್ಗುಲ, ನಿಮ್ಮ ಅಮ್ಮ ನೋಡಿದ್ರೆ ಕೋಟ್ಯಾಧೀಶ್ವರ ಮನೆಗೆ ಏನು ತರಬೇಕು ಅಂತ ಅವಳೆ, ನೀನು ನೋಡಿದ್ರೆ ಈ ಆಟಕ್ಕೆ ಆಡ್ತಾ ಇದೆಯಲ್ಲ ಲೇ.
ದೋಸ್ತ, ನಮ್ಮ ಅಮ್ಮನ ಕತೆ ಬಿಡು ದೋಸ್ತ, ನಮ್ಮ ಅಮ್ಮನ ಕತೆ ಬಿಡು. ಇವಾಗ ನಾನು ಜ್ಯೋತಿಗೆ ಪ್ರಪೋಸ್ ಮಾಡಬೇಕು. ನಂಗೆ ಅರ್ಜೆಂಟಾಗಿ ರೆಡ್ ರೋಸ್ ಬೇಕು.
ರೆಟು ರೆಟು ರೋಜು ಎಲ್ಲದಪ್ಪ ಇಲ್ಲೇ? ಯಾರ ಮನೆಯಲ್ಲಿ ಆಗಿದ್ದೀರಾ ಲೇ? ಜಯಮ್ಮನ ಮನೆ ಮುಂದೆ ಒಂದೇ ಒಂದೇ ಬರ ಲೇ. ಲೇ ದೋಸ, ಬಿರಿ ಬರ.
ವಾವ್, ಸೋ ಬ್ಯೂಟಿಫುಲ್ ದೋಸ್ತ, ರೋಜು, ರೆಡ್ ರೋಜು.
ಬಿರಿ ಕಿತ್ಗಳ ಬಿರಿ ಕಿತ್ಗಳ, ಇಲ್ಲಾಂದ್ರೆ ಬಾಯ್ ಮಾಡ್ಕೊಂಬಿಟ್ಟಳೆ ಜಯ್ಯೆ ಸಾಗೇನ. ಇನ್ನ ಮೈಸೂರು ಪಾಕು ಮಲಗುಗಳು ಅವೆಲ್ಲ ಬೇಡನಾ?
ದೋಸ್ತ, ಅವೆಲ್ಲ ಮದುವೆ ಆದಮೇಲೆ. ಹ್ಞೂ, ಇವಾಗ ಅಲ್ಲ.
ಓ, ಮದುವೆ ಆದ್ಮೇಲೆ. ಹ್ಞೂ, ನೆನ್ನೆ ಇಲ್ಲಿಂದ ಜಾಗ ಮಾಡ ಜೈಗಿ ನೋಡ್ಬಿಟ್ರೆ ಇನ್ನೇನಿಲ್ಲ ಅಷ್ಟೇ, ನನ್ನ ನಿನ್ನ ಬೆಂಡದ್ ಬಿಡ್ತಾಳೆ.
ದೋಸ್ತ, ಒಂದು ನಿಮಿಷ. ಹ್ಞೂ, ನಾನು ಯಾವ ಥರ ಹೇಳ್ಬೇಕು ಅಂತ ಟ್ರೈನಿಂಗ್ ಮಾಡಬೇಕು.
ಓ, ಹಂಗೆ ಹಂಗೆ. ಹ್ಞೂ, ಮಾಡು ಮಾಡು.
ಇವಾಗ ನೀನೇ ಜ್ಯೋತಿ.
ಓ, ನಾನು ಜ್ಯೋತಿ. ಓ, ನಾನು ಗೌರಮ್ಮ. ಹ್ಞೂ, ಆಯ್ತು, ಹೇಳು.
ಜ್ಯೋತಿ.
ಆ
ಏ, ಸುಮ್ಮನೆ ಇರು ದೋಸ್ತ, ಅನ್ಬೇಡ.
ಲೇ, ಇವಾಗ ನಾನು ಜ್ಯೋತಿ ತಾನೆ?
ಹ್ಞೂ, ಜ್ಯೋತಿನೇ. ನಾನು ನಿಂಗೆ ಹೇಳ್ತೀನಿ, ನೀನು ಆ ಅಂತ ಏನು ಮಾತಾಡಬೇಡ, ಸುಮ್ಮನೆ ಇರುವ.
ಥೋ, ಇವನಪ್ಪ ಸ್ಕೂಲ್. ಹ್ಞೂ ಸರಿ, ಅದೇ ಬುಗ್ಲು.
ಜ್ಯೋತಿ, ನೀನಂದರೆ ನನಗೆ ತುಂಬ ಇಷ್ಟ ಜ್ಯೋತಿ. ಅದಕ್ಕೆ ನಾನು ನಿಮ್ಮ ಅಂಗಡಿಯಾಗ ಬಂದು ಪದೇ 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 ಬಂದು ಬಂದು ಚಾಕ್ಲೇಟು, ಲಾಲಿಪಪ್ಪು, ಆಮೇಲೆ ಪಾಪನ್ ಪಪ್ಪು, ಪುರಿ ಉಂಡೆ ಎಲ್ಲ ತಗೊತಾ ಇದ್ದಿದ್ದು ಜ್ಯೋತಿ. ಎಷ್ಟೊಂದು ದುಡ್ಡು ಖರ್ಚು ಮಾಡಿದ್ದೀನಿ ಗೊತ್ತಾ ಜ್ಯೋತಿ ನಿಮ್ಮ ಅಂಗಡಿಗೆ?
ಅಯ್ಯ ಪಾಸ್ಗುಳ, ನೀನು ಖರ್ಚು ಮಾಡಿರೋದು ಬರೀ ನೂರು ರೂಪಾಯಿಲೇ, ನಾನು ಕೊಟ್ಟಿರೋ ನೂರು ರೂಪಾಯಿ ಬರೀ ಒಂದೊಂದು ರೂಪಾಯಿಗೆ ಒಂದೊಂದು ರೂಪಾಯಿಗೆ ತಗೊಂಡಿದ್ಯಾ? ಎಷ್ಟು ದುಡ್ಡು ಅಂತ ಎಲ್ಲ ಇದೆಯಲ್ಲ.
ಹೋ ದೋಸ್ತ, ಸುಮ್ಮನೆ ಇರು ದೋಸ್ತ.
ಅದೇ ಬೋಳಪ್ಪ.
ಜ್ಯೋತಿ, ನೀನಂದರೆ ತುಂಬ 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 ಇಷ್ಟ ಜ್ಯೋತಿ ನನಗೆ. ನಾನು ಲೈಫ್ ಲಾಂಗ್ ನಿನ್ನ ಜೊತೆನೇ ಇರ್ತೀನಿ ಜ್ಯೋತಿ. ನಾನು ಮದುವೆ ಅಂತ ಆದರೆ ನಿನ್ನಿನ್ನೇ ಜೊತೆ ಆಗೋದು, ಇಲ್ಲ ಅಂತಂದರೆ ಮದುವೆನೇ ಆಗಲ್ಲ ಜ್ಯೋತಿ ನಾನು.
ಓ, ಮದುವೆ ಆಗಲ್ಲ, ಅಕ್ರಮ ಸಕ್ರಮ. ಹ್ಞೂ, ಈಗ ನಿತ್ಯ.
ಛೇ ದೋಸ್ತ, ಸುಮ್ಮನೆ ಇರು ದೋಸ್ತ.
ಲೇ, ಹಂಗೆಲ್ಲ ಹೇಳೋದು ಕೊಡೈತ? ನಾನು ಹೇಳ್ತೀನಿ ಲೇ. ಓ, ಇವನ್ಗೆ ಹೇಳಕ್ ಬರಲ್ಲ, ಏನೂ ಇಲ್ಲ. ಹಾಂ.
ಹೌದಾ ದೋಸ್ತ, ನೀನು ಹೊಸ್ದಾಗಿ ಏನಾದರೂ ಪ್ರಯತ್ನ ಪಡ್ತೀಯಾ?
ಕೊಡೈತಲೇ, ನಾನು ಹೇಳಿದ್ದಕ್ಕೆ ಆ ಜ್ಯೋತಿ ಒಪ್ಕೊಂಬಿಡ್ಬೇಕು. ಹ್ಞೂ, ಹಂಗೆ ಹೇಳ್ತೀನಿ ನಾನು.
ಅಯ್ಯೋ, ನಿನ್ನನ್ನು ಒಪ್ಕೊಳೋದಲ್ಲ ದೋಸ್ತ, ನನ್ನನ್ನು ಒಪ್ಕೊಬೇಕು.
ಅದೇ ನನ್ನ ಅಲ್ಲಲೇ, ನಿನ್ನೆ ಹೇಳ್ಬೋದು ಕೂಡ.
ತಗೋ ದೋಸ್ತ.
ಇಲ್ಲಿ ಯಾರು ಹೆಂಗ್ಸ್ರೇ ಇಲ್ಲ. ಓ ಜೈ ಜೈ ಜಮ ಜಯಮ ಬೈ ಬಲ್ಲೆ. ಓ ಕೃಷ್ಣಪ್ಪ, ನಮ್ಗಿರ್ದಾಗಿನ ರೋಜವ ಯಾಕಪ್ಪ ಕಿತ್ಕೊಂಡಿರೋದು? ಏನ್ ಬಂದಿರೋದು ನಿಮ್ ರೋಗ ಬರ್ಬಾರ್ದು? ಅಯ್ಯ ನಿಮ್ಮ ಮುಚ್ಚೋಗ ಬಾಯ್ಲೆ. ಅಲ್ಲ, ನಾನು ಒಂದು ಐವತ್ತು ರೂಪಾಯಿಗೋ ಇಪ್ಪತ್ತು ರೂಪಾಯಿಗೋ ಮಾರ್ಕೊಳ್ಳೋಣ ಅಂತ ಗಿಡದಾಗ ಬಿಟ್ಟಿದ್ರೆ ದಪ್ಪಗಾಗ್ಲಿ ಅಂತ ಅದನ್ನ ಕಿತ್ಕೊಂಬಂದಿದ್ಯಲ್ಲ ನೀನು. ಏನ್ ಮನುಷ್ಯನ ನೀನು? ಹಾ, ಬಲಾದನಪ್ಪ ಕೃಷ್ಣಪ್ಪ ನೀನು. ಮೋ ಓಹೋ, ಏನು ಏನು ಆಕಾಶದಿಂದ ಬಂದ್ಬಿಡೋದೇನ? ಇದಕ್ಕೆ ಐದು ರೂಪಾಯಿ ಕೊಡೋದು ಹೂವು. ಹಾಂ, ಐದು ರೂಪಾಯಿ ಕೊಟ್ರೆ ಇವಂತವು ಹತ್ತು ಹೂವು ಬರ್ತವೆ. ಬಾಯಿ ಮುಚ್ಚು. ಹಾಂ, ನನ್ನ ಕಿವಿಗೆ ಹೂವು ಮುಚ್ಚಕ್ಕೆ ಬರ್ಬೇಡ ನೀನು. ಬರೋದ ನೋಡಿ ನೀನ. ಏನು ಊರಿಗೆ ಹೋಗ್ಬಿಟ್ಟು ಬರೋ ಮೆರುಗು ಬಂದ್ಬಿಟ್ಟಿದ್ದೆ ಜಮ. ಹಾಂ, ಮೆರುಗು ಬರ್ತಾರ ಮೆರುಗು. ಬೋಲ್ ಮೆರುಗು ಬಂದ್ಬಿಟ್ಟಿದ್ಯಮ್ಮ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಾ ನೋಡ. ಕೊಡಪ್ಪ ಐತ ರೋಜವ್ವ. ಏ ರೋಜವ್ವ ನಮಗೆ ಬೇಕು, ಹತ್ತು ರೂಪಾಯಿ ಕೊಟ್ಬಿಡ್ತೀನಿ ಎಲ್ಲ ನೋಡ್ಕೊಂಡು ಬದುಕ. ಹ್ಞೂ, ಹತ್ತು ರೂಪಾಯಿ ಎಲ್ಲಪ್ಪ, ಐವತ್ತು ರೂಪಾಯಿ. ಐವತ್ತು ರೂಪಾಯಿಗೆ ಹತ್ತು ಕೆ ಜಿ ರೋಜವ್ವ ಬರ್ತಾವಿಂದ. ಎಲ್ಲ ನೋಡ್ಕೊಂಡು ಹತ್ತು ರೂಪಾಯಿ ಕೊಡೋಣ ಅಂತ ನಾನಂದ್ರೆ ಏನು ನನಗೆ ತಿರುಮಂತ್ರ ಇರ್ತಾಳೆ. ಹತ್ತು ರೂಪಾಯಿಗೆ ಹೋಗಿನಿ, ಬೇಗ ಬೇಡ. ಎಲ್ಲ ನೋಡ್ಕೊಂಡು ಕೊಡಿತಾ. ಇನ್ನೊಂದ್ಸತಿ ಏನೋ ನಮ್ಮ ಗಿಡದಾಗ ಹೂವು ಕಿತ್ತಿದ್ರಂದ್ರೆ ಅಷ್ಟೇ. ಇನ್ನ ನಿಂಗೇನಕ್ಕ ಈ ರೋಜ ಹೂವ? ಕಿವಿಯಾಗಿ ಕಣಗ. ಹ್ಞೂ, ಕಿವಿಯಾಗಿ ಬಂದಿನ ಹೂವು ನಾನು. ಹ್ಞೂ, ಕಿವಿಯಾಗಿ ಕಣಗ ಮುಂಚೆ ನಿನ್ನ ಎದುರು ಮಾತಾಡ್ಬೇಕಾಯ್ತಮ್ಮ.
ದೋಸ್ತ, ಪ್ರಪೋಸ್ ಯಾವ ಥರ ಮಾಡೋದು ಹೇಳ್ಕೊಡು ದೋಸ್ತ.
ಅಯ್ಯ ಇರಲ್ಲಪ್ಪ, ಇರುವ. ಏನು ಜೇಮ್ ನಾನು ಒಂದಾಗಿದೆ ಒಪ್ಕೊಂಬಿಡ್ತಾಳ ಬೊಲ್ಕ ಆಟಿ ನೈಸ್ ಮಾಡ್ಬೇಕು ಇರುವಂಗೆ. ಜೇಮ ಜೇಮ, ಅದೇನು ಹೇಳು. ಅಯ್ಯಪ್ಪ, ಅದೇನಮ್ಮ ಬಾಯ್ ಹಂಗೆ ಇದೆಯಾ? ನಿಧಾನವಾಗಿ ಮಾತಾಡು. ಅದೇನು ಹೇಳು ಕೃಷ್ಣಪ್ಪ. ಅಯ್ಯ ಜೋರಾಗಿ ಮಾತಾಡಂಗೆ. ಹೋ, ಅದೇನು ಹೇಳಪ್ಪ. ಮುಂದುವರಿಯುವುದು.